ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಈ ರೀತಿ ಎಲ್ಲಿಯಾದರೂ ಕೇಳಿದ್ದೀರಾ? ತನ್ನದೇ ಪಕ್ಷದ ಸರ್ಕಾರ ಇರುವಂಥ ರಾಜ್ಯದಲ್ಲಿ ಆ ಆಡಳಿತವನ್ನು ಅಮಾನತಿನಲ್ಲಿರಿಸಿ ರಾಷ್ಟ್ರಪತಿ ಆಡಳಿತವನ್ನು ಹೇರುವಂಥ ಪ್ರಕ್ರಿಯೆ ಮಣಿಪುರದಲ್ಲಿ ಇಂಥದ್ದೊಂದು ವಿಲಕ್ಷಣ ಬೆಳವಣಿಗೆ ಆಗಿದೆ. ಮಣಿಪುರದ ಸರ್ಕಾರವನ್ನು ಅಮಾನತಿನಲ್ಲಿರಿಸಿ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ರಾಷ್ಟ್ರಪತಿ ಆಡಳಿತವನ್ನು ಹೇರಿದ್ದಾರೆ. ಎಂಥ ವಿಚಿತ್ರ ಸಂಗತಿ ನೋಡಿ. ಫೆಬ್ರವರಿ 9ನೇ ತಾರೀಕಲ್ಲಿ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಇದ್ದಕ್ಕಿದ್ದ ಹಾಗೆ ರಾಜೀನಾಮೆಯನ್ನು ಕೊಡ್ತಾರೆ. ಕೊಟ್ಟಾದ ಮೇಲೆ ಹೊಸ ಮುಖ್ಯಮಂತ್ರಿಯ ಬಹುಶಃ ಚುನಾವಣೆ ನಡೆಯುತ್ತೆ ಅಥವಾ ನೇಮಕಾತಿ ಆಗತ್ತೆ ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗತ್ತೆ. ಇಂಥದೊಂದು ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ರಾಷ್ಟ್ರಪತಿ ಆಡಳಿತ ಹೇರಿಕೆ, ಅದು ಕೂಡ ನರೇಂದ್ರ ಮೋದಿಯವರು ಅಮೆರಿಕೆಯ ಪ್ರವಾಸದಲ್ಲಿದ್ದಂಥ ಸಂದರ್ಭದಲ್ಲಿ ನಡೆದಂಥ ಘಟನೆ ಇದು. ನರೇಂದ್ರ ಮೋದಿಯವರು ಒಪ್ಪಿಗೆ ಇಲ್ಲದೆ ಆಗ್ಲಿಕ್ಕೆ ಸಾಧ್ಯವಾ? ಖಂಡಿತ ಸಾಧ್ಯವೇ ಇಲ್ಲ. ಹಾಗಾದರೆ ಅಲ್ಲಿ ಬಹುಮತದ ಸರ್ಕಾರ ಇರಲಿಲ್ವಾ? ಮಣಿಪುರದಲ್ಲಿ ಸರ್ಕಾರ ಬಿದ್ದೋಗತ್ತೆ ಅನ್ನುವಂಥ ಭಯ ಇತ್ತ? ವಿಸರ್ಜನೆ ಮಾಡಬೇಕಾದಂಥ ಅಗತ್ಯತೆ ಇತ್ತ? ಆ ರೀತಿಯೂ ಏನಿಲ್ಲ. ಅಲ್ಲಿರುವಂಥ ಒಟ್ಟು ಸಂಖ್ಯೆಯನ್ನು ಹೇಳ್ತೇನೆ ನಿಮಗೆ. ಒಟ್ಟು 60 ವಿಧಾನಸಭಾ ಸದಸ್ಯರಲ್ಲಿ, ಆ 60 ವಿಧಾನಸಭಾ ಸದಸ್ಯರಲ್ಲಿ ಒಬ್ಬರ ನಾಮಕರಣ ಆಗತ್ತೆ, 59 ಜನ ಸದಸ್ಯರಿರ್ತಾರೆ. ಆ 59 ಸದಸ್ಯರಲ್ಲಿ 52 ಜನ NDA ಸದಸ್ಯರು. 59ರಲ್ಲಿ 52 ಜನ ಭಾರತೀಯ ಜನತಾ ಪಾರ್ಟಿ NDA ಮೈತ್ರಿಕೂಟದವರು. ಭಾರತೀಯ ಜನತಾ ಪಾರ್ಟಿಯವರೇ ಸ್ವತಃ 37 ಜನ ಇದ್ದಾರೆ. ಅಂದರೆ ಅರ್ಧಕ್ಕಿಂತ ಹೆಚ್ಚು, ಮ್ಯಾಜಿಕ್ ಮಾರ್ಕ್ ದಾಟಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪ್ರಾಬಲ್ಯ ಇದೆ. ಅಂಥ ಮಣಿಪುರದಲ್ಲಿ ರಾಹುಲ್ ಗಾಂಧಿಯವರು, ಕಾಂಗ್ರೆಸ್ನವರು, ವಿಪಕ್ಷದವರು ಕಳೆದ 21 ತಿಂಗಳ ಹಿಂದೆಯಿಂದ ರಾಷ್ಟ್ರಪತಿ ಆಡಳಿತ ರೀ, ರಾಷ್ಟ್ರಪತಿ ಆಡಳಿತ ರೀ, ಲಾ ಆ್ಯಂಡ್ ಆರ್ಡರ್ ಇಲ್ಲ ಇಲ್ಲಿ ಅಂತ ಗಲಾಟೆ ಮಾಡಿ, ಬೀದಿಗಿಳಿದು ಹೋರಾಟ ಮಾಡಿ, ಸಂಸತ್ ಅಧಿವೇಶನವನ್ನು ಬರ್ಖಾಸ್ತುಗೊಳಿಸುವ ಸ್ಥಿತಿಗೆ ತಂದು ಸಭಾತ್ಯಾಗ ಮಾಡಿ ಎಲ್ಲ ಮಾಡಿದರೂ ಕೂಡ ಹಠಮಾರಿತನ ಮಾಡಿದಂಥ BJP, Narendra Modi, Amit Shah ಈಗ ಇದ್ದಕ್ಕಿದ್ದ ಹಾಗೆ ರಾಷ್ಟ್ರಪತಿ ಆಡಳಿತವನ್ನು ಹೇರಿದ್ದಾರೆ. ಅದು ಏನು ಸಂಖ್ಯಾಬಲ ಇರುವ ಸಂದರ್ಭದಲ್ಲಿ ಹೇಳಿದ್ನಲ್ಲ, 59ಕ್ಕೆ 52 ಅಂದ್ರೆ ಆಲೋಚನೆ ಮಾಡಿ, ಬರೀ BJPನ 37. ಹಾಗಾದರೆ ಕಾರಣ ಏನು? ಬಹಳ ಮುಖ್ಯವಾಗಿ ಆಲೋಚನೆ ಮಾಡಬೇಕಾದಂಥ ಸಂಗತಿ. ಅಲ್ಲಿ ರಾಜ್ಯಪಾಲ ಭಲ್ಲಾ ಅಂಥೇಳಿ, ಈ ಭಲ್ಲಾಗೂ ಮತ್ತು ಅಮಿತ್ ಶಾಗೂ ಭಾಳ, ಅಮಿತ್ ಶಾ ಅವರು ಅತ್ಯಂತ ವಿಶ್ವಾಸಾರ್ಹ ವ್ಯಕ್ತಿ ಆತ. ಏನಾಗಿದೆ ಮಣಿಪುರದಲ್ಲಿ, ಯಾವ ರೀತಿಯ ಸ್ಥಿತಿ ಇದೆ ಅಂತಂದರೆ, ಮೊದಲನೇದಾಗಿ ಭದ್ರತಾ ಸಿಬ್ಬಂದಿ, ಭದ್ರತಾ ಪಡೆಯಿಂದ ಇದನ್ನು ನಿಯಂತ್ರಣ ಮಾಡಲಾರದ ಸ್ಥಿತಿಯನ್ನು ತಲುಪಿಬಿಟ್ಟಿದೆ. ಆ ರೀತಿ ವಿದೇಶಿ ಶಕ್ತಿಗಳು ಅಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಎರಡನೇದಾಗಿ ಆಡಳಿತ ಸರ್ಕಾರ ಒಂದು ರಾಜ್ಯ ಸರ್ಕಾರವನ್ನು ಇಟ್ಟುಕೊಂಡು ಇದನ್ನು ನಿಯಂತ್ರಣಕ್ಕೆ ತರಬೇಕು ಅಂದರೆ ಅದು ಸುಲಭಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ ಭಾರತೀಯ ಜನತಾ ಪಾರ್ಟಿಗೆ.
ಹೀಗಾಗಿ ನೇರವಾಗಿ ಕೇಂದ್ರದಿಂದ ಅದರ ಮೇಲೆ ತನ್ನ ನಿಯಂತ್ರಣವನ್ನು ಹೇರಬೇಕು. ಮತ್ತು ಅಲ್ಲಿ ಯಾರು ನಿಜವಾಗಲೂ ಇಂಥ ಸ್ಥಿತಿಗೆ, ಉದ್ವಿಗ್ನ ಸ್ಥಿತಿಗೆ ಕಾರಣೀಭೂತರಾಗಿದ್ದಾರೋ, ಅಲ್ಲಿಯ ಪ್ರಕ್ಷುಬ್ಧ ಸ್ಥಿತಿಗೆ ಕಾರಣೀಭೂತರಾಗಿದ್ದಾರೋ ಅವರೊಬ್ಬೊಬ್ಬರನ್ನಾಗಿ ಹಿಮ್ಮೆಟ್ಟಿಸಬೇಕು ಮತ್ತು ಅವರನ್ನು ಒಳಗೆ ಹಾಕಬೇಕಾದಂಥ ಅನಿವಾರ್ಯತೆ ಅಲ್ಲಿದೆ. ಒಂದು ಕೋರ್ಟ್ ಆರ್ಡರ್ನಿಂದ ಆಗಿರುವಂಥ ಸಮಸ್ಯೆ ಇದು. ಹೈಕೋರ್ಟ್ ಒಂದು ಆರ್ಡರ್ ಮಾಡಿಬಿಡುತ್ತೆ, ಮೈತೇಯಿಗಳು ಅಲ್ಲಿಯ ಮೂಲ ನಿವಾಸಿಗಳಂತೆ, ಕುಕಿಗಳು 80% ಇರ್ತಾರೆ, ಮೈತಿಗಳು 20% ಇರ್ತಾರೆ. ಈ ಕೆಳಭಾಗದಲ್ಲಿ, ಕೊಳ್ಳದ ಭಾಗದಲ್ಲಿ ಮೈತೇಯಿಗಳಿರ್ತಾರೆ, ಮೇಲ್ಗಡೆ ಕುಕಿಗಳಿರ್ತಾರೆ. ಸಂಪೂರ್ಣವಾಗಿ ಇವರೆಲ್ಲರೂ ಕೂಡ ಡ್ರಗ್ ಟ್ರಾಫಿಕಿಂಗ್ನಲ್ಲಿ ಹೆಸರುವಾಸಿಯಾದವರು, ಜೊತೆಗೆ ಮಾರಕಾಸ್ತ್ರಗಳ ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ದಂಥ ಜನ. ಕೇಳಿದರೆ ಆದಿವಾಸಿಗಳು ಅಂತ ಹೇಳೋದು, ನಾವು ಮೂಲ ನಿವಾಸಿಗಳು ಅಂತ ಹೇಳೋದು, ನಾವಿಲ್ಲಿ ಮೂಲ ಪುರುಷರು ಅಂತ ಹೇಳೋದು. ಮೈತೇಯಿಗಳಿಗೆ ಯಾವುದೇ ರೀತಿಯ ಸೌಲಭ್ಯ ಸಿಗಲಾರದ ಹಾಗೆ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಂಥ ಜನ. ಮೈತೇಯಿಗಳಿಗೆ ಸಲ್ಲಬಹುದಾದಂಥ ಮೀಸಲಾತಿಯನ್ನು ಕೊಡಿ ಅಂತ ಹೈಕೋರ್ಟ್ ಆದೇಶ ಮಾಡಿಬಿಡುತ್ತೆ. ಅದರ ಪ್ರಕಾರ ಈ ಬೀರೇನ್ ಸಿಂಗ್ ಸರ್ಕಾರ ಅವ್ರಿಗೆ ಮೀಸಲಾತಿಯನ್ನು ಕೊಡಲಿಕ್ಕೆ ತೀರ್ಮಾನ ಮಾಡುತ್ತೆ. ಇದು ಒಂದೇ ಕಾರಣ ಇಟ್ಕೊಂಡು ಸಂಸತ್ತಿನ ಅಧಿವೇಶನದಕ್ಕಿಂತ ಮುಂಚೆ ಒಬ್ಬ ಮಹಿಳೆಯನ್ನು ನಗ್ನಗೊಳಿಸಿ ವಿವಸ್ತ್ರಗೊಳಿಸಿ ಮೆರವಣಿಗೆ ಮಾಡ್ತಾ ಇರುವಂಥ ಒಂದು ಹಳೇ ವಿಡಿಯೋವನ್ನು ಹರಿಬಿಡಲಾಗತ್ತೆ. ಅದಾದ ಮೇಲೆ ಹೊತ್ಕೊತದ ನೋಡ್ರಿ ಬೆಂಕಿ ಇಡೀ ದೇಶಾದ್ಯಂತ, ಮಣಿಪುರ್ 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 ಮಣಿಪುರ್. ಹಾಗಾದ್ರೆ ಮಣಿಪುರ್ ಇಷ್ಟು ವರ್ಷ ಭಾಳ ಸ್ವರ್ಗ ಸದೃಶವಾಗಿತ್ತ? ಯಾವುದೇ ಸಮಸ್ಯೆ ಇರಲಿಲ್ವಾ? ಕಾನೂನು ವ್ಯವಸ್ಥೆ ಭಾಳ ಚೆನ್ನಾಗಿತ್ತ? ನಿಮ್ಗೆ ಗೊತ್ತಿರಲಿ, ಇಲ್ಲಿಯವರೆಗೂ 11 ಸಲ ರಾಷ್ಟ್ರಪತಿ ಆಡಳಿತವನ್ನು ಹೇರಲಾಗಿದೆ ಮಣಿಪುರ ಮೇಲೆ. ಈಗ ಜನಪರವಾದಂಥ ಸರ್ಕಾರ ಸುಭದ್ರವಾಗಿದ್ದದ್ದು ಯಾವುದಾದ್ರೂ ಇದ್ದರೆ ಈಗ ನರೇಂದ್ರ ಮೋದಿ ಅವರ ಕಾಲದಲ್ಲಿ 2027ರವರೆಗೂ ಇನ್ನೂ ಅವಧಿ ಇತ್ತು ಈ ಸರ್ಕಾರದ್ದು. ಅಷ್ಟರ ಮಧ್ಯೆ ಇಂಥದ್ದೊಂದು ತೀರ್ಮಾನವನ್ನು ಅಮಿತ್ ಶಾ ಅವರು, ನರೇಂದ್ರ ಮೋದಿ ಅವರು ಕೈಗೊಂಡಿದ್ದಾರೆ. ಕಾರಣ ಭಾಳ ಸ್ಪಷ್ಟವಾಗಿದೆ. ಏನಪ್ಪ ಅಂದರೆ, ಅಲ್ಲಿಯ ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟಿರುವಂಥದ್ದು ಪಾಯಿಂಟ್ ನಂಬರ್ 1. ಎರಡನೇದು, ಮಣಿಪುರ್ ಅನ್ನೋದು ಗೇಟ್ವೇ. ಆದರೆ ಏನು ಮಾಡಿದ್ದಾರೆ ಅಂದ್ರೆ ಅದನ್ನ ಈ ಇಂಡೋ ಮೈನ್ಮಾರ್ ಟ್ರೈಲ್ಯಾಟ್ರಲ್ ಹೈವೇ ಅಂತ ಒಂದು ಹೈವೇ ಆಗಬೇಕಾಗಿದೆ. ಆ ಹೈವೇ ಕೆಲಸ ಕೂಡ ನಿಂತು ಹೋಗಿದೆ. ಅಷ್ಟೇ ಅಲ್ಲ, ಮಣಿಪುರ್, ಮಿಜೋರಾಂ ಮತ್ತು ನಾಗಾಲ್ಯಾಂಡ್ ಈ ಮೂರಕ್ಕೂ ಎಂಟ್ರಿಗಳನ್ನು ಕೂಡ ಇಷ್ಟು ದಿವಸ ನಿಲ್ಲಿಸಲಾಗಿತ್ತು. ಇಂಥ ಸ್ಥಿತಿಯಲ್ಲಿ ಅಲ್ಲಿ ನಡೆಯುವಂಥ ಡ್ರಗ್ ಟ್ರಾಫಿಕಿಂಗನ್ನು ನಿಲ್ಲಿಸಬೇಕಾದಂಥ, ಡ್ರಗ್ ಟ್ರಾಫಿಕಿಂಗ್ ಅಂದರೆ ಹೇಗೆ ಅಂದರೆ, ಹಳ್ಳಿಯ ಒಳಗಡೆ ಈ ಗಾಂಜಾ, ಅಫೀಮು ಈ ರೀತಿಯಾದಂಥ ವಸ್ತುಗಳನ್ನ ತಯಾರಿ ಮಾಡಿ ಪ್ಯಾಕಿಂಗ್ ಮಾಡಿ ಫ್ಯಾಕ್ಟ್ರಿ ರೀತಿಯಲ್ಲಿ ಎಲ್ಲ ಕಡೆ ಸರಬರಾಜು ಮಾಡುವಂಥ ವ್ಯವಸ್ಥೆ ನಡೀತಾ ಇತ್ತು. ಜೊತೆಗೆ ಬಾರ್ಡ್ರೇ ಗಟ್ಟಿಮುಟ್ಟಾಗಿರಲಾರ್ದಂಥ ಜಾಗ. ಇದನ್ನು ಸಂಪೂರ್ಣವಾಗಿ ಕೇಂದ್ರದ ಹತೋಟಿಗೆ ತೆಗೆದುಕೊಳ್ಳದೆ ಹೋದರೆ ಮುಂದೆ ದೇಶಕ್ಕೆ ಆಪತ್ತು ಅನ್ನುವಂಥ ನಿಟ್ಟಿನಲ್ಲಿ ಬಹುಶಃ ಈ ರಾಷ್ಟ್ರಪತಿ ಆಡಳಿತ ಹೇರಬಹುದು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಎರಡು ಇರ್ತಾವೆ, ಒಂದು ರಾಜಕೀಯ ಹಿತಾಸಕ್ತಿ, ಇನ್ನೊಂದು ರಾಷ್ಟ್ರ ಹಿತಾಸಕ್ತಿ.
ರಾಜಕೀಯ ಹಿತಾಸಕ್ತಿಗೆ ಒಂದು ರಾಜ್ಯ ಎಕ್ಸ್ಟ್ರಾ ಇದ್ದಂಥ ರಾಜ್ಯದ ಸಂಖ್ಯೆ ಕಡಿಮೆ ಆಗುತ್ತೆ ಭಾರತೀಯ ಜನತಾ ಪಾರ್ಟಿಗೆ. ಆ ರಾಜ್ಯದಲ್ಲಿ BJP ಸರ್ಕಾರ ಇತ್ತು ಅಂತ ಹೇಳೋದನ್ನು ಕಡಿಮೆ ಆಗತ್ತೆ. ಈಗ ರಾಷ್ಟ್ರ ಹಿತಾಸಕ್ತಿ ಭಾಳ ಮುಖ್ಯ ಆಗತ್ತೆ. ರಾಷ್ಟ್ರ ಇದ್ದರೆ ಇನ್ನೊಂದು ಸಲ ರಾಜ್ಯವನ್ನು ಆಳ್ಬೋದು. ತಲೆ ಇದ್ದರೆ 100 ಸಲ ರುಮಾಲ್ ಕಟ್ಕೋಬೋದು ಅಂತ ನಮ್ಮಲ್ಲಿ ಒಂದು ಮಾತಿದೆ. ತಲೆನೇ ಇಲ್ಲ ಅಂದ್ರೆ ತಲೆಗೆ ಪೇಟ ಎಲ್ಲಿಂದ ಕಟ್ಕೊಳ್ಳೋದು ಹೇಳಿ? ಹಾಗೆ ರಾಷ್ಟ್ರಹಿತದ ದೃಷ್ಟಿಯಿಂದ ಬಹುಶಃ ಇಂಥದ್ದೊಂದು ರಾಷ್ಟ್ರಪತಿ ಆಡಳಿತ ಹೇರಿರುವ ಸಾಧ್ಯತೆ ಇದೆ. ಅದು ನರೇಂದ್ರ ಮೋದಿಯವರು ಅಮೆರಿಕೆಗೆ ಹೋದ ಸಂದರ್ಭದಲ್ಲಿ ತೆಗೆದುಕೊಂಡಂಥ ತೀರ್ಮಾನ. ಇದರ ರೆಪರ್ಕೇಶನ್, ಸಾಧಕ ಬಾಧಕಗಳೇನು ಮತ್ತು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡೋಣ. ಬಹುಶಃ ಇದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡುವ ಸ್ಪಷ್ಟವಾದಂಥ ದಟ್ಟ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಏಕೆಂದರೆ ಇದು ಯಾವತ್ತಿದ್ರೂ ಸಮಸ್ಯೆಯೇ. ಈ ಭಾಗವನ್ನು ಸರಿಯಾಗಿ ಇಟ್ಟುಕೊಳ್ಳದೆ ಹೋದರೆ ದೇಶಕ್ಕೆ ಆಪತ್ತು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.